ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಹೇಮನೂರು ಗ್ರಾಮದಲ್ಲಿ ಇಂದು ಶ್ರೀ ಹನುಮಾನ್ ಕಾರ್ತಿಕೋತ್ಸವದ ಪ್ರಯುಕ್ತ ಎತ್ತುಗಳಿಂದ ಭಾರ ಎಳೆಯುವ ಸ್ಪರ್ಧೆಯನ್ನ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮಕ್ಕೆ ಯಾದಗಿರಿ ಕಾಂಗ್ರೆಸ್ ಅಧ್ಯಕ್ಷರಾದ ರಾಜ್ಕುಮಾರ್ ನಾಯಕ್ ಹಾಗೂ ಷಡಾಕ್ಷರಿಗಳು ಆಗಮಿಸಿ ಜ್ಯೋತಿ ಬೆಳಗಿಸಿ ರಿಬ್ಬನ್ ಕಟ್ ಮಾಡುವುದರ ಮೂಲಕ ಚಾಲನೆ ನೀಡಿದರು. ಸ್ಪರ್ಧೆಗೆ ಭಾಗವಹಿಸಲು ಸುತ್ತಮುತ್ತಲಿನ ರಾಜ್ಯದಿಂದ, ತಾಲೂಕುಗಳಿಂದ ಎತ್ತುಗಳು ಹಾಗೂ ಮಾಲೀಕರು ಆಗಮಿಸಿದರು. ಒಟ್ಟು 8 ತಂಡಗಳು ಆಯ್ಕೆಯಾಗಿದ್ದವು. ಅದರಲ್ಲಿ 4 ತಂಡಗಳು ಬಹಳ ಅತ್ಯಂತ ಆಕರ್ಷಕವಾಗಿ ಭಾರದ ಕಲ್ಲನ್ನ ಎಳೆಯುವಲ್ಲಿ ಯಶಸ್ವಿಯಾದವು. ಒಂದೊಂದು ತಂಡವು ರೋಚಕವಾಗಿ ಸ್ಪರ್ಧಿಸಿದವು. ಕೊನೆಯ ಹಂತಕ್ಕೆ ಮೊದಲನೇ ಬಹುಮಾನ ಮೌನೇಶ್ ಬೆಂಡಂಗಂಬಳ್ಳಿ 31,000 ರೂಪಾಯಿ ನಗದು ಬಹುಮಾನ, ದ್ವಿತೀಯ ಬಹುಮಾನ ರವಿಗೌಡ ಮಾತುಪಲ್ಲಿ 21,000 ನಗದು ಬಹುಮಾನ, ಮೂರನೇ ಬಹುಮಾನ ಅಯ್ಯಾಳಪ್ಪ ಮಂಜಲಪುರ 15,000 ನಗದು ಬಹುಮಾನ, ನಾಲ್ಕನೇ ಬಹುಮಾನ 11,000 ನಗದು ಬಹುಮಾನವನ್ನು ಗ್ರಾಮದ ಮುಖಂಡರುಗಳು ಹಾಗೂ ಶ್ರೀ ವಾಲ್ಮೀಕಿ ನಾಯಕ ಸಮಾಜದ ಅಧ್ಯಕ್ಷರಾದ ಶ್ರೀ ಭೀಮನಗೌಡ ಯಮನೂರ್ ಅವರು ಬಹುಮಾನವನ್ನ ವಿತರಣೆ ಮಾಡಿದರು. ಈ ಸ್ಪರ್ಧೆಗೆ ಗ್ರಾಮದ ಮುಖಂಡರುಗಳು, ದಾನಿಗಳು ತನು ಮನದಿಂದ ಸಹಾಯ ಮಾಡಿ ಸ್ಪರ್ಧೆಗೆ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಸ್ಪರ್ಧೆಯನ್ನ ವೀಕ್ಷಿಸಲು ಸುಮಾರು 5,000ಕ್ಕೂ ಹೆಚ್ಚು ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಗಳಿಂದ ಆಗಮಿಸಿದ ಸಾರ್ವಜನಿಕರು ಆಗಮಿಸಿದರು. ಬೇರೆ ಜಿಲ್ಲೆಗಳಿಂದ ಆಗಮಿಸಿದ ಸಾರ್ವಜನಿಕರಿಗೆ, ಗ್ರಾಮಸ್ಥರಿಗೆ ಊಟದ ವ್ಯವಸ್ಥೆ ಕೂಡ ಕಲ್ಪಿಸಲಾಯಿತು ಹಾಗೂ ಯಾವುದೇ ರೀತಿಯ ತೊಂದರೆ ಆಗದಂತೆ ಪೊಲೀಸ್ ಇಲಾಖೆಯವರು ಭದ್ರತೆಯನ್ನ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಯಾದಗಿರಿ ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ರಾಜ್ಕುಮಾರ್ ನಾಯಕ್ ಅವರು, ಶ್ರೀ ವಾಲ್ಮೀಕಿ ನಾಯಕ ಸಮಾಜದ ಸುರಪುರ ಅಧ್ಯಕ್ಷರಾದ ಶ್ರೀ ಭೀಮನಗೌಡ ಯಮನೂರ್ ಅವರು, ಮುಖಂಡರುಗಳು, ಯಮನೂರು ಗ್ರಾಮದ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ನಾಲ್ಕು ಸ್ಪರ್ಧೆಗಳು ಈ ಒಂದು ಅಂತಿಮ ಸುತ್ತಿನಲ್ಲಿ ಗೆದ್ದಿರೋದ್ರಿಂದ ಅವರ ಒಂದು ಫಲಿತಾಂಶ ಘೋಷಣೆ ಮಾಡ್ತೀವಿ. ಮೊದಲನೇ ಬಹುಮಾನವಾಗಿ ಮೌನೇಶ್ ಬಂಡೆ ಬೊಂಬಳೆ ಅವರ ಎತ್ತುಗಳು ಮೊದಲನೇ ಸ್ಥಾನದಲ್ಲಿ 2136 ಫೀಟು ಕ್ರಮಿಸಿರ್ತವೆ.
ಅದ್ಯಾ ಬೋಪನಪ್ಪ.
ಅದಕ್ಕಾಗಿ ಅವರು ಮೊದಲನೇ ಬಹುಮಾನಕ್ಕೆ ಭಾಜನರಾಗಿದ್ದಾರೆ. ಎರಡನೇದು ರವಿಗೌಡ ಮಾತ್ಪಳ್ಳಿ ಅವರು, ಅವರ ಎತ್ತುಗಳು 1909 ಫೀಟು 0.5 ಇಂಚು ಒಂದು ಸ್ಪರ್ಧೆಯಲ್ಲಿ ಒಂದು ಗೆದ್ದು ಅವರು ಎರಡನೇ ಸ್ಥಾನದಲ್ಲಿ ಗೆದ್ದಿದ್ದಾರೆ.
ಗೌಡ್ರ, ಹಾಂ ಹೇಳ್ರಿ ಗೌಡ್ರ.
ಅವರ ಒಂದು ಬಹುಮಾನದ ಮೊತ್ತ 21,000 ರೂಪಾಯಿ.
ಎಲ್ಲಿ
ಇನ್ನು ತೃತೀಯ ಬಹುಮಾನ ಅಯ್ಯಳಪ್ಪ ಮಂಜಲಾಪುರ ಅವರ ಎತ್ತುಗಳು 1850, ಸಾರಿ, ಅಯ್ಯಳಪ್ಪ ಮಂಜಲಾಪುರ ಅವರು 1851 ಫೀಟು 0.6 ಇಂಚು, ಇವರು ಮೂರನೇ ಸ್ಥಾನದಲ್ಲಿ ಗೆದ್ದಿದ್ದಾರೆ.
ನೋಡಮ್ ತಡ್ರಿ, ನೋಡಮ್ ತಡ್ರಿ. ಹಲೋ ಹಲೋ,
ಇನ್ನು ನಾಲ್ಕನೇ ಸ್ಥಾನದಲ್ಲಿ ರಂಗಪ್ಪ ಇರ್ಬಿಗೇರಿ ಅವರು 1850.6 ಈ ಒಂದು ಫೀಟ್ನಲ್ಲಿ ಅವರು ಕ್ರಮಿಸಿ ನಾಲ್ಕನೇ ಸ್ಥಾನವನ್ನು ಪಡೆದಿದ್ದಾರೆ.
ಹಾಂ ಗೋವಿಂದ
ಇರ್ಬಿಗೇರಿ ಅವರು ವೇದಿಕೆ ಮೇಲೆ ಬಂದು ಈ ಒಂದು ಬಹುಮಾನವನ್ನು ಪಡಿಬೇಕಂತೇಳಿ ಅವರಲ್ಲಿ ಕೇಳಿಕೊಳ್ತೇವೆ. ವಿತರಣೆ ಕಾರ್ಯಕ್ರಮವನ್ನ ಶ್ರೀಯುತ ಕೇಳಿಕೊಳ್ತೇನೆ
ಈ ಕಡೆ ತಿರುಗಿ ಹಿಡ್ಕೊಂಡು ನಾನು.
ಮಂಜಲಾಪುರ ಅವರಿಗೆ.
ಇದು ಬರ್ತಾನ ಅಡ್ಡಕ್ಕೆ
ಇರ್ತಕ್ಕಂಥವ್ರು ಶ್ರೀ ರವಿಗೌಡ ಮಾತ್ಬಳ್ಳಿ ಅವರು ಸಹ ಈ ವೇದಿಕೆ ಮೇಲೆ ಬಂದು ಸನ್ಮಾನ ಮತ್ತು ಈ ಒಂದು ಬಹುಮಾನವನ್ನು ಸ್ವೀಕರಿಸಬೇಕಂತೇಳಿ ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ಬಾ ಗೌಡ, ಗೌಡ.
ಒಂದು ಸನ್ಮಾನ ಕಾರ್ಯಕ್ರಮವನ್ನು ರವಿಗೌಡ ಲಕ್ಷ್ಮಿ ಮತ್ತು ಭೀಮಾಶಂಕರ್ ಮಕಾಶಿ ಅವರು ಬಂದು ಸನ್ಮಾನ ಕಾರ್ಯಕ್ರಮ ನಡೆಸಿಕೊಡ್ಬೇಕಂದ್ರೆ ಅವ್ರಲ್ಲಿ ಕೇಳಿಕೊಳ್ತೇನೆ.
ಪ್ರೈಸ್ ಕೊಡು.